ಕನ್ನಡ ಜಾಣ ಜಾಣ ನಮಸ್ಕಾರ. ಕುಮಾರಸ್ವಾಮಿ ಅವ್ರನ್ನ ಕರಿಯ ಅಂತ ಕರೆದಿದ್ದು ಜಮೀರ್ ಅಹಮದ್ ಖಾನ್ಗೆ ಒಂದು ಒಕ್ಕಲಿಗರ ಸಂಘಟನೆ ಎಲ್ಲ ಖಂಡಿಸ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಸರಿ, ಒಕ್ಕಲಿಗ ಮಾತ್ರ ಕರಗಿರ್ತಾರ, ಬೇರೆ ಜಾತಿ ಕರಗಿರಲ್ವಾ? ಅದೇ ಸಂದರ್ಭದಲ್ಲಿ ಇವತ್ತು ಹನಕೆರೆಯಲ್ಲಿ ಬೈರೂನ್ ದೇವಸ್ಥಾನಕ್ಕೆ ದಲಿತರು ಒಳಗಡೆ ಹೋದ್ರು ಅಂತೇಳಿ ದೇವ್ರನ್ನೇ ಹೊರಗಡೆ ತಂದ್ರಲ್ಲ, ಅದು ನನಗೆ ಸತ್ಯಣ ಥರ ಕಾಣ್ತಾ ಇದೆ. ಭೈರವನ ಒಕ್ಕಲಿಗರು ಕೊಂದ್ಬಿಟ್ಟು ಹೊರಗಡೆ ಥರ ಕಾಣ್ತಾ ಇದೆ, ಬೇರೆ ಕಾಣ್ತಾ ಇಲ್ಲ. ಬರೋ ತಿಂಗಳು ಕುವೆಂಪು ಬರ್ತಡೆ ಬರ್ತಾ ಇದೆ, ವಿಶ್ವಮಾನವ ಮಹಾಕವಿ ಕುವೆಂಪು ಅವ್ರ ಬರ್ತಡೆ. ಈಗ ರಾಜಕಾರಣಿಗಳು, ಸ್ವಾಮೀಜಿಗಳು, ಪ್ರಗತಿಪರ ಲೇಖಕರೆಲ್ಲ ಶುರು ಮಾಡ್ತಾರೆ ಇನ್ನ, ಏ ಕುವೆಂಪು ವಿಶ್ವಮಾನವ ಸಂದೇಶ ಅದು ಇದು ಅಂದ್ಕೊಂಡು. ಮತ್ತು ಅಷ್ಟೇ ಅಲ್ಲ, ಕುವೆಂಪು ಅವ್ರಿಗೆ ಬೆಂಗಳೂರಲ್ಲಿ ಒಂದು ಸ್ಮಾರಕ ಕಟ್ಟಲಿಕ್ಕೋ ಯಾವುದಕ್ಕೋ ಜಾಗ ಇದೆ ಅಲ್ಲಿ. ಈ ಒಕ್ಕಲಿಗರ ಸಂಘಟನೆ ಇದೆ ಫಸ್ಟ್ ಸರ್ಕಲ್ ಅಂತ, ಅಲ್ಲಿ 50 ಲಕ್ಷ ಕೊಡ್ತೀನಿ ಅಂತ ಹೇಳ್ತಾರೆ. BL Shankar ಅವ್ರನ್ನ ಕರೆದ್ಬಿಟ್ಟು, ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷರಾದ BL Shankar ಅವ್ರನ್ನ ಕರೆದು 50 ಲಕ್ಷ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಇವತ್ತು ಇಂಥ ವಿಚಾರಗಳನ್ನ ಶಂಕರ್ ಅಂತವರು ಕುವೆಂಪು ಪ್ರತಿಷ್ಠಾನ ಮಾತಾಡಿಲ್ಲ ಅಂದ್ರೆ ಸಾಮಾಜಿಕ ಪಿಡುಗುಗಳನ್ನ ನೀವು ಕಟ್ಟೋದು ಕುವೆಂಪು ಸ್ಮಾರಕ ಅಲ್ಲ, ಕುವೆಂಪು ಅವರ ಸಮಾಧಿ. ಆಚರಣೆ ಮಾಡೋದು ಕುವೆಂಪು ಬರ್ತಡೆ ಅಲ್ಲ, ಕುವೆಂಪು ತಿಥಿ ಆಚರಣೆ ಮಾಡ್ತೀರಾ, ಕುವೆಂಪು ವಿಚಾರಗಳ ತಿಥಿ ಆಚರಣೆ ಮಾಡ್ತೀರಾ. ಇದನ್ನೆಲ್ಲ ನೋಡಿಕೊಂಡು ಇವತ್ತು ನಿರ್ಮಲಾನಂದ ಸ್ವಾಮೀಜಿಯವರು ಸುಮ್ಮನಿದಾರಲ್ಲ, ಮೌನವಾಗಿದ್ದಾರಲ್ಲ, ಇದು ಸಮ್ಮತಿ ಅಂತ ಅನ್ಸಲ್ವಾ ನಿಮ್ಗೆ? ನಿಮ್ಗೆ ಸಮ್ಮತಿ ಇದೆ ಅಂತ ಅನ್ಸಲ್ವಾ? ಅವಾಗ ಮಾತಾಡ್ಬೇಕಲ್ವ ಇಂಥ ಸಂದರ್ಭದಲ್ಲಿ? ಮತ್ತೆ ಕುಮಾರಸ್ವಾಮಿ ಕರಿಯ ಅಂತ ಕರೆದು ಜಮೀರ್ ಫಸ್ಟ ಲೋಫರ್ಗಳಿದಾರಲ್ಲ, ಚಕ್ರವರ್ತಿ ಸೂಲಿ ಬೇರೆ ಅಂತ ಲೋಫರ್ಗಳು ಫಸ್ಟ್ ಕರೆದ್ರು ಕರಿ ಇಡ್ಲಿ ಅಂತ ಹೇಳ್ಬಿಟ್ಟು, ಮಿನಿ ಮಿನಿ ಪೌಡರ್ ಅಂತ ಹೇಳ್ಬಿಟ್ಟು, ಅಂತರ ಜೊತೆ ಕುಮಾರಣ್ಣ ಕುತ್ಕೊಂಡು ಪೂರ್ವಭಾವಿ ಎಲೆಕ್ಷನ್ಗಿಂತ ಮುಂಚೆ ಮೀಟಿಂಗ್ ಮಾಡಿದ್ರಿ, ಮೀಟಿಂಗ್ ಮಾಡಿದ್ರಲ್ಲ, ಯಾರು ಕರೆದು ಕರಿ ಇಡ್ಲಿ ಅಂತ? ಅವಾಗ ಸುಮ್ಮನೆ ಇದ್ರಿ ಮತ್ತೆಲ್ಲ ಏನೋ ಅನ್ಸಿಲ್ವ ಅವತ್ತು? ಒಂದು ಇದನ್ನೆಲ್ಲ ನೋಡ್ತಾ ಹೋಗೋಣ ನೋಡಿ. ಎರಡು ಆಚರಣೆಗಳು, ಒಂದು ಅಸ್ಪೃಶ್ಯತೆ, ಮತ್ತೊಂದು ಈ ವರ್ಣಭೇದ ಇದೆಯಲ್ಲ, ಆಫ್ರಿಕಾ ಮತ್ತು ಈ ಅಮೆರಿಕದಲ್ಲಿ ನೀಗ್ರೋಗಳನ್ನ ನಡೆಸ್ಕೊಳೋ ರೀತಿ, ಈ ಬಣ್ಣಗಳ ಬಿಳಿ ಮತ್ತು ಕರಿಯ ಇದು, ಮತ್ತು ಈ ಅಸ್ಪೃಶ್ಯತೆ, ಎರಡು ಹೀನಾತೀನ ಆಚರಣೆಗಳು, ಬಹಳ ಕೆಟ್ಟ ಆಚರಣೆಗಳು ಅಲ್ವಾ? ಇಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿನ ಕರಿಯ ಅಂತ ಕರೆದಿದ್ದು ಬರೀ ಒಕ್ಕಲಿಗರಿಗಲ್ಲ, ಕರ್ರಗಿರೋ ಎಲ್ಲರಿಗೂ ಬಹಳ ಅಪಮಾನ ಅದು ಮಾಡಿದ್ದು, ಮನುಷ್ಯತ್ವ ಎಲ್ಲರಿಗೂ ಅಪಮಾನ. ಅದೇ ಸಂದರ್ಭದಲ್ಲಿ ಮಂಡ್ಯದ ಹನಕೆರೆಯಲ್ಲಿ ದಲಿತರು ಭೈರವನ ದೇವಸ್ಥಾನಕ್ಕೆ ಹೋದ್ರು ಅಂತ ಹೇಳ್ಬಿಟ್ಟು ನೀವು ದೇವ್ರನ್ನೇ ಹೊರಗಡೆ ತಂದ್ರಲ್ಲ, ನಾನು ಹೇಳ್ದಂಗೆ ಅದು ಸತ್ಯನ ಥರ ಕಾಣ್ತಾ ಇದೆ. ಮಹಾಕವಿ ಕುವೆಂಪು ಅವರು ಜಲಗಾರ ಅಂತ ನಾಟಕ ಬರೀತಾರೆ. ಯಾಕಂದ್ರೆ ಕುವೆಂಪು ಹೆಸರು ಕೇಳ್ತಾ ಇದ್ನಿ ಅಂದ್ರೆ ಬರೋ ತಿಂಗಳು ಕುವೆಂಪು ಬರ್ತಡೆ ಈಗ ಶುರು ಮಾಡ್ತಾರೆ ಎಲ್ಲ, ಕುವೆಂಪು ಹೆಸರಲ್ಲಿ ಅವಾರ್ಡ್ ಕೊಡೋರು, ವಿಶ್ವಮಾನವ ಅವಾರ್ಡು ಅದು ಇದೆಲ್ಲ ಪುಂಗ್ತಾರಲ್ಲ, ಇವರಿಗೆಲ್ಲ ಶುರು ಮಾಡ್ತಾರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು ನಾನು. ಜಲಗಾರ ನಾಟಕ ಬರೆದು ದೇವಸ್ಥಾನದಲ್ಲಿ ಶಿವ ಪ್ರತ್ಯಕ್ಷ ಆಗಿದೆ ಅಂತ ಎಲ್ಲ ಓಡ್ತಾ ಇರ್ತಾರೆ, ಜಲಗಾರನೂ ಹೋಗ್ತಾ ಇರ್ತಾನೆ. ಜಲಗಾರ ಅಂದ್ರೆ ಗೊತ್ತಲ್ಲ, ಮೈಸೂರು ಕಡೆ ಎಲ್ಲ ಕಸ ಗುಡಿಸೋರು, ಕಸ ಬೆಳೆಯೋರು ಅಂತ ಹೇಳ್ಬಿಟ್ಟು. ಆವಾಗ ಈಶ್ವರ ಪ್ರತ್ಯಕ್ಷ ಇಲ್ಲ ಕಣಪ್ಪ, ಅಲ್ಲೇ ಹಾಕಿದ್ಯಾ, ನಾನು ಇಲ್ಲಿದ್ದೀನಿ ಬಾಯಲ್ಲಿ ಅಂತೇಳಿ, ನೀನು ಊರಿನ ಜಲಗಾರ, ನಾನು ಜಗದ ಜಲಗಾರ, ನಾವಿಬ್ರು ಒಂದೇ ಅಂತೇಳಿ ಈಶ್ವರ ತಪ್ಕೋತಾನೆ, ಅಂದ್ರೆ ಭೈರವ ತಪ್ಕೋತಾನೆ ಜಲಗಾರನ್ನ.
ಕುವೆಂಪು ಏನು ಮಾಡಿದ್ರು, ಈ ಭೈರವ ಈಶ್ವರನ ಕೈಗೆ ಪೊರ್ಕೆ ಕೊಟ್ಟರು ಕಸ ಗುಡಿಸೋದನ್ನ. ಜಗದ ಜಲಗಾರ ನಾನು, ಊರ ಜಲಗಾರ ಏನು ಅಂತ ಹೇಳ್ತಾರೆ. ಅಂತ ಜಲಗಾರ ಭೈರವನ್ನೇ ಹುಡ್ಕೊಂಡು ದೇವಸ್ಥಾನಕ್ಕೆ ಹೋದ್ರೆ ಆ ಭೈರವನ್ನ ನೀವು ಹೊರಗಡೆ ತರಿತೀರ, ಅವನಿಗೆ ಮೈಲಿಗೆ ಆಗ್ಬಿಡ್ತು ಅಂತ. ನೀವು ಮನುಷ್ಯ, ನೀವು ಭೈರವನ್ನು ಕೊಂದು ತಂದಂಗಲ್ವಾ? ಎಲ್ರಿ ಇದೆ ಈ ಜಾತಿಗಳು? ಮನುಷ್ಯ ಎರಡು ಥರ ಹುಡ್ತಾನಪ್ಪ. ಒಂದು ನಾರ್ಮಲ್ ಡೆಲಿವರಿ ಯೋನಿಯಿಂದ ಹುಡ್ತಾರೆ, ತಾಯಿ ಯೋನಿಯಿಂದ ಎಲ್ಲರೂ ಹುಡ್ತಾರೆ. ಇಲ್ಲ ಹೊಟ್ಟೆ ಕೊಯ್ದ್ಬಿಟ್ಟು ಸಿಜರನ್ ಮಾಡ್ತಾರೆ, ಚಿಗದ್ರೆ ಹುಡ್ತಾರೆ ಯಾರಾದರೂ? ಹೇಲ್ಬರ ಜಾಗದಲ್ಲಿ ಹುಡ್ತಾರೇನ್ರಿ? ಎಂಥ ಕಚಡಗಳ್ರಿ ನೀವೆಲ್ಲ. ಇಂಥ ವಿಚಾರಗಳನ್ನ ಕುವೆಂಪು ಹೆಸರು ಹೇಳಂತ ಖಂಡಿಸ್ಬೇಕಲ್ವಾ? ಒಬ್ಬ ರಾಜಕಾರಣಿ ಮಾತಾಡ್ತಾ ಇಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ. ಮತ್ತು ಕುವೆಂಪು ಬಗ್ಗೆ ಪುಂಗ್ತೀರಿ ನೆಕ್ಸ್ಟ್ ಇನ್ನು ಪುಂಗಾಟಕ್ಕೆಲ್ಲ ಇಟ್ಕೊಂಡಿರೋದು. ಮತ್ತೆ ಯಾಕ್ರಿ ಬಿಸಾಕ್ರಿ ಕುವೆಂಪು ಪ್ರತಿಷ್ಠಾನ ಅಂತೆ, ಅದಕ್ಕೊಂದು ದುಡ್ಡಂತೆ, ನಿಮ್ಮಂಥ ಈ ಕಳ್ಳರ ಗ್ಯಾಂಗ್ಗಳಂತೆ, ಅದ್ ನೆಡ್ಸರಂತೆ, ಯಾಕೆ ಬೇಕದೆಲ್ಲ? ಮುಚ್ಚಿಬಿಡಿ ಇವೆಲ್ಲ, ಸುಮ್ಮನೆ ಹೋಗ್ಲಿ, ಅತ್ತಾಗೆ ಹಾಳು ಬಿದ್ದೋಗ್ಲಿ. ಕುವೆಂಪು ಆಶಯನ ನಿಮ್ಗೆ ಆಚರಣೆ ತರಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಮತ್ತೆ ಏನಕ್ಕದಿದೆ? ಹಾಳು ಬಿದ್ದೋಗ್ಲಿ ಕುವೆಂಪು ಪ್ರತಿಷ್ಠಾನ, ಹಾಳಾಗೋಗ್ಲಿ. ಆಚರಣೆ ತರಕ್ಕೆ ನೀವು ಕುವೆಂಪು ವಿಚಾರಗಳನ್ನ ಸಮಾಧಿ ಮಾಡ್ತಾ ಇದ್ದೀರಾ ಕಚಡಗಳ ಸಟ್ಟ ನೀವೆಲ್ಲ. ನಿರ್ಮಲ ಸ್ವಾಮೀಜಿಯವರು ಮೌನವಾಗಿದ್ದೀರಾ? ನಿಮ್ಮ ಸಮ್ಮತಿ ನಂಗಾದ್ರೆ ಸಮ್ಮತಿನ ಗುರುಗಳನ್ನ ನಾಥಪಂಥದ ಆಶಯ ಏನು ಮಾತಾಡ್ಬೇಕಲ್ವ? ಇವಾಗ ನೀವು ಒಕ್ಕಲಿಗರ ಗುರುಗಳಾಗಿದ್ದೀರಾ, ಒಕ್ಕಲಿಗರ ಥರ ಮಾಡ್ತಾ ಇದ್ದಾರೆ, ಈಗ ಮಾತಾಡಬೇಕು. ಎಲ್ಲರೂ ಏನ್ಕತ್ತಾರೆ, ಒಕ್ಕಲಿಗರು ಬರೀ ಪಾಳೆಗಾರರು, ದಲಿತರನ್ನ ಒಡೆಯರು ಬಡಿಯರು ಮತ್ತೊಬ್ಬರನ್ನ. ಇನ್ನು ಏನ್ರಿ ಈ ಜಾತಿ ದರಿದ್ರ ಇಟ್ಕೊಂಡು ನೀವು ಹೇಳ್ಬೇಕು ಇವಾಗ, ಇಲ್ಲಪ್ಪ ತಪ್ಪು, ನೀವೇ ಖುದ್ದು ಹೋಗಿ ದಲಿತರನ್ನ ದೇವಸ್ಥಾನ ಕರ್ಕೊಂಡು ನಿರ್ಮಾಣ ಸ್ವಾಮೀಜಿಯವ್ರು ಹೋಗ್ಬೇಕಾಗಿತ್ತು, ನೀವೇ ಕುತ್ಕೊಂಡು ಪೂಜೆ ಮಾಡಿಸ್ಬೇಕಾಯ್ತು ಅವ್ರ ಕೈಲಿ ಮಾಡ್ಬೇಕಲ್ವಾ? ಮತ್ತೆ ಕುವೆಂಪು ಆಶೆನ ಉಳಿಸ್ಕೊಂಡಂಗೆ ಹೆಂಗಾಗುತ್ತೆ? ನಾವು ಸುಮ್ಮನಿದ್ದೀರಾ ಅಂದ್ರೆ ನಿಮ್ ಸಮ್ಮತಿ ಇದೆ ಅಂತ ಅರ್ಥ ಅಲ್ವಾ? ಕೆಟ್ಟ ಮೆಸೇಜ್ ಹೋಗಲ್ವಾ? ಎಲ್ಲರ ಎದುರುಗಡೆ ಕೆಟ್ಟರಾಗಲ್ವಾ ನಾವು? ಕೆಟ್ಟರಾಗ್ತಿತ್ತಾನೆ. ಅದಕ್ಕೆ ನಾನು ಹೇಳಿದ್ದು ಎರಡು, ನೀವು ಭೈರವನ ಹೊರಗಡೆ ತಂದು ಅದು ಹೆಣದ ಥರ ಕಾಣ್ತಾ ಇದೆ. ಮತ್ತೆ ಕುವೆಂಪು ಆಶೆಯನ್ನ ಇವತ್ತು ಕುವೆಂಪು ಬರ್ತಡೇ ಮಾಡೋಕೊಂಟ ಮಹಾನ್ ಭಾವರುಗಳು, ಪ್ರತಿಷ್ಠಾನದಲ್ಲಿರೋರು ಇಂಥ ವಿಚಾರಗಳನ್ನ ನೀವು ಮಾತಾಡಿಲ್ಲ ಅಂದ್ರೆ ಕುವೆಂಪು ತಿಥಿ ಮಾಡ್ತಾ ಇದ್ರ ಅಂತ ಅರ್ಥ. ಬೇರೆ ಏನು ಅಂತಲ್ಲ ನಾನು, ಬೇರೆ ಏನು ಅಂತ ಇಲ್ಲ. ಮತ್ತೆ ಕುಮಾರಸ್ವಾಮಿ ಅವ್ರನ್ನ ಕರಿಯ ಅಂತ ಕರೆದಿದ್ದು ಇದು ಫಸ್ಟಾ? ಕರಿ ಇಡ್ಲಿ ಅಂತ ಕರೆದವರು, ಮಿಣಿ ಮಿಣಿ ಪೌಡರ್ ಅಂತ ಟ್ರೋಲ್ ಮಾಡಿದವರು ಲೋಫರ್ಗಳು ಯಾರು? ಇದೇ ಚಕ್ರವರ್ತಿ ಸೂಲಿಬೇಲೆಯ ಹಡ್ನಾಡಿ ಗ್ಯಾಂಗ್. ಈ ಹಡ್ನಾಡಿ ಗ್ಯಾಂಗೇ ಫಸ್ಟ್ ಮಾಡಿದ್ದು. ಇಂಥ ಕಚಡಗಳ ಜೊತೆ ಕುಮಾರಣ್ಣ ಪೂರ್ವಭಾವಿ ಸಭೆ ಮಾಡ್ತೀರ ನೀವು. ಇದೇ ಲೋಫರ್ಗಳೆಲ್ಲ ಸೇರ್ಕೊಂಡು ಮೊನ್ನೆ ಅಶೋಕ್ಪುರಂ, ಮೈಸೂರಿನ ಅಶೋಕ್ಪುರಂ ಗೊತ್ತಲ್ಲ, ದಲಿತರ ಸ್ವಾಭಿಮಾನ ಉಟ್ಕೊಂಡಂತ, ಅಂಬೇಡ್ಕರ್ ಆಶಯಗಳನ್ನ ದೊಡ್ಡ ಮಟ್ಟದ ಜನಗಳೇ ತಗೊಂಡೋಗಿ ಕುಟ್ಕೊಂಡಂತ ಅಶೋಕ್ಪುರಂ ಆ ಜಾಗ, ಅಲ್ಲಿ ಕುತ್ಕೊಂಡು ಕೇಸರಿ ಬೆಳೆದ್ರಲ್ಲಪ್ಪ ಮೊನ್ನೆ. ಅಂಬೇಡ್ಕರ್ರು ಹಿಂದೂ ಧರ್ಮದ ಪ್ರತೀಕ, ಹಿಂದೂ ಆಗಿ ಸಂವಿಧಾನ ಬರೆದ್ರು. ಅಲ್ಲಿ ಮಾತಿತ್ರಲ್ಲ ಸಾಬ್ರನ್ನ, ಬೌದ್ಧರನ್ನ, ಮತ್ತೊಬ್ರು ಎಲ್ಲರನ್ನು ಎತ್ಕಟ್ಟ ಕೆಲಸ ಮಾಡ್ತಾವ್ರಲ್ಲ. ಈ ಅಂಬೇಡ್ಕರಿಂದ ಉಂಡಂತ ಫಲಾನುಭವಿಗಳು ಬಾಯಿ ಮುಚ್ಕೊಂಡು ಕೂತಿದ್ರಲ್ಲ ಇವತ್ತು.
ಕುಮಾರಸ್ವಾಮಿ ಅವರೇ, ಇಂಥ ನೀವು ಕುಮ್ಮಕ್ಕು ಕೊಡೋದಕ್ಕೆ ಆ ಲೋಫರ್ಗಳಲ್ಲಿ ಕೇಸರಿ ಬೆಳೆದ್ರು. ಅದೇ ಮನಸ್ಥಿತಿ ಇವತ್ತು ಅನಕೆರೆಯಲ್ಲಿ ಕೆಲಸ ಮಾಡಿದ್ದು ಮುಂದೆ ಎಲ್ಲ ಕಡೆ ಬಳ್ಕೊಂಡ್ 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 ಬಳ್ಕೊಂಡು ಹೋಗ್ತಾ ಇದ್ದಾರೆ. ನಾವಿಂಥ ವಿಚಾರಗಳನ್ನ ಮಾತಾಡಿಲ್ಲ ಅಂದ್ರೆ ಇವತ್ತು ನಾವು ಕುವೆಂಪು ದ್ರೋಹಿಗಳೇ ಆಗಿರ್ತೀವಿ. ಮಾತಾಡಬೇಕು. ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಮಾತಾಡ್ತಾ ಇಲ್ಲ, ಕುಮಾರಸ್ವಾಮಿ ಅವರು ಮಾತಾಡ್ತಾ ಇಲ್ಲ. ಕುಮಾರಸ್ವಾಮಿ ಅವರು ನಿಮಗೆ ಹೆಂಗೆ ಕರಿಯ ಅಂತ ಕರೆದ್ರು, ಅದಕ್ಕಿಂತ ಅಷ್ಟೇ, ಅದಕ್ಕಿಂತ ಘೋರ ಅನ್ಯಾಯ ಇವತ್ತು ಅನಕೆರೆಯಲ್ಲಿ ದೇವಸ್ಥಾನಕ್ಕೆ ದಲಿತರನ್ನ ಬಿಡದೇ ಇರೋದು, ದಲಿತರು ಹೋದ್ರು ಅಂದ ತಕ್ಷಣ ಆ ದೇವ್ರನ್ನ ಹೊರಗಡೆ ತಂದಿದ್ದು. ನೀವು ಮಾತಾಡಬೇಕಾಗಿತ್ತು ಕುಮಾರಸ್ವಾಮಿ ಅವರು, ನಿರ್ಮಲಾನಂದ ಸ್ವಾಮೀಜಿಯವರು ಮಾತಾಡಬೇಕಾಗಿತ್ತು. ನೀವು ಮಾತಾಡಿಲ್ಲ ಅಂದ್ರೆ ಮತ್ತೆ ಏನಕ್ಕೆ ನಮಗೆ? ಸಮುದಾಯ ದಾರಿ ತಪ್ತಾ ಇದ್ದಾಗ ಸಮುದಾಯಕ್ಕೆ ತಿದ್ದಿ ಬುದ್ಧಿ ಹೇಳ್ಬೇಕಾದ ಗುರುಗಳ ತಂದೆ ಸ್ಥಾನದಲ್ಲಿದ್ದಾರೆ, ನಿರ್ಮಲಾನಂದ ಸ್ವಾಮೀಜಿಯವರು ತಂದೆ ಸ್ಥಾನದಲ್ಲಿದ್ದಾರೆ, ಗುರುಗಳ ಸ್ಥಾನದಲ್ಲಿದ್ದಾರೆ. ನಿಮ್ಮ ಜವಾಬ್ದಾರಿ, ಕರ್ತವ್ಯ ಅದು. ನಿಮ್ಮ ಕರ್ತವ್ಯ ಮಾಡಿಲ್ಲ ನೀವು. ಮತ್ತು ಕುವೆಂಪು ಹೆಸರಕ್ಕೆ ಯಾವನಿಗೂ ಯೋಗ್ಯತೆ ಇಲ್ಲ, ಹೇಳು ಕೂಡ್ದು. ನಾನು ಅದಕ್ಕೆ ಅವಾಗಲಿಂದ ಹೇಳ್ತಾ ಇದ್ದು, ನೆಕ್ಸ್ಟ್ ಬರ್ತಡೇ ಬರುತ್ತೆ, ಕುವೆಂಪು ಬಗ್ಗೆ ಹಿಂಗೆಲ್ಲ ಪುಂಗ್ತಾ ಇರ್ತೀರ, ಮತ್ತೊಂದು ಮಾಡ್ತಾ ಇರ್ತೀರ, ನಾವು ಸುಮ್ಮನೆ ಇರ್ತೀವಿ. ಮತ್ತು ಅಷ್ಟಕ್ಕೂ ಈ ಅಯೋಗ್ಯರು ಹೇಳಿದ್ರಲ್ಲಪ್ಪ, ಈ ನನ್ನ ಮಕ್ಕಳು ಏನೋ ಅವ್ನು ಯಾವನೋ ಒಬ್ಬ ತಲೆಯಲ್ಲಿ ಹುಡ್ತಾ, ಇನ್ಯಾವನೋ ಕೈಯಲ್ಲಿ ಹುಡ್ತಾ, ಕಾಲಲ್ಲಿ ಹುಡ್ತಾ, ತಿಗ್ದಲ್ಲಿ ಹುಡ್ತಾ, ಮಕ್ಕದಲ್ಲಿ ಹುಡ್ತಾ ಅನ್ಕೊಂಡು ಇವ್ರನ್ನ ನಂಬ್ಕೊಂಡು ಕೂತ್ಕೋತೀರ ಈ ಮನುವಾದಿಗಳನ್ನ. ಈ ನಂಬ್ಕೊಂಡು ಅವ್ರು ಹೇಳ್ದಂಗೆ, ಅದೇ ಅವ್ರು ಹೇಳಿದ ಡೇಟ್ಗೆ ಮನೆ ಗೃಹ ಪ್ರವೇಶ, ಅವ್ರು ಹೇಳಿದ ಡೇಟ್ಗೆ ಮದುವೆ, ಅವ್ರು ಹೇಳಿದ ಡೇಟ್ಗೆ ಫಸ್ಟ್ ನೈಟು, ಅವ್ರು ಹೇಳಿದ ಡೇಟ್ಗೆ ಎಲ್ಲ ಮಾಡ್ಕೊಂಡ್ರು ನೀವು. ಅವರೇ ಹೇಳ್ತಾವ್ರೆ ಮಾಂಸ ತಿನ್ಬೇಡಿ ಅಂತ, ಮಾಂಸ ತಿನ್ನೋದು ತಪ್ಪು ಅಂತ ಹೇಳ್ತಾವ್ರೆ. ಅವ್ರು ಹೇಳ್ತಾವ್ರೆ ಮಾಂಸ ತಿನ್ನೋದು ತಪ್ಪು, ತಿಂದ್ರೆ ಹಿಂದೂಗಳಲ್ಲ ಅಂತ ಹೇಳ್ತಾವ್ರೆ. ನೀವು ಒಪ್ಕೊಳ್ಳಿ ಮತ್ತೆ ತಿಕ್ಕ ಮುಚ್ಕೊಂಡು ಅದನ್ನು ಒಪ್ಕೊಳ್ಳಿ ಮುಚ್ಕೊಂಡು, ನಾವು ಮಾಂಸ ತಿಂದ್ರೆ ನಾವು ಹಿಂದೂಗಳ ಅಂತ. ಹಂಗೆ ತಿನ್ಬೇಡಿ ನೀವು. ಅವ್ರು ಹೇಳಿ ಸರಿ ಅಂತಂದ್ರೆ ಯಾರು ಮಾಂಸ ತಿನ್ಬೇಡಿ ನೀವು. ನಿಮ್ಮ ಅದ್ರ ಹೆಣ್ಮಕ್ಳು ಸ್ಕೂಲಿಗೆ ಕಳಿಸ್ಬೇಡಿ ನೀವು. ಮಾಂಸ ತಿನ್ಬೇಡಿ, ಹೆಣ್ಮಕ್ಳು ಸ್ಕೂಲಿಗೆ ಕಳಿಸ್ಬೇಡಿ. ಅರ್ಥ ಆಯ್ತಾ? ನೀವು ವ್ಯಾಪಾರಗಳು ಮಾಡಬೇಡಿ. ಒಕ್ಕಲಿಗರೆಲ್ಲ ಶೂದ್ರು, ಹೊಲ ಹೊಲ ಹೊತ್ಕೊಂಡು ಗೀಕೊಂಡು ಬ್ರಾಹ್ಮಣ ಹಣ್ಣು ತೊಳ್ಕೊಂಡೇ ಇರಿ ನೀವೆಲ್ಲ. ಯಾಕೆ ಅವರೇ ಹೇಳ್ತಾರೆ, ಬೇರೆದೆಲ್ಲ ಅವ್ರು ಹೇಳ್ದಂಗೆ ಆಚರಣೆ ಮಾಡ್ತೀರಾ, ಇದನ್ನ ಮತ್ತೆ ಯಾಕೆ ಇದು ಮಾಡ್ತೀರಾ? ಅವ್ರು ಊಟ ಮಾಡೋದ್ರಲ್ಲಿ ಮತ್ತೊಂದ್ರಲ್ಲಿ ಅವ್ರ ಮಾತು ಕೇಳ್ತಾ ಇಲ್ಲ ನೀವು. ಅವ್ರು ಹೇಳ್ದಂಗೆ ಕೇಳಿ. ಮತ್ತೆ ಇವತ್ತು ಅನಕೆರೆ ಅಂತ ವಿಚಾರನ ದೊಡ್ಡ ಮಟ್ಟದಲ್ಲಿ ತಗೊಂಡು ಇದನ್ನ ಸರಿ ಮಾಡಿಲ್ಲ ಅಂದ್ರೆ ಕುವೆಂಪು ದ್ರೋಹಿಗಳಾಗ್ತೀವಿ ನಾವು. ಎಲ್ಲರೂ ಸಹ ಇದನ್ನ ಮನಸ್ಸೇ ಇಟ್ಕೋಬೇಕು ಅಂತ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.